ಅಥಣಿ ಪುರಸಭೆ ಅಧಿಕಾರಿ ಅಶೋಕ್ ಗುಡಿಮನಿ ಹಿಟ್ಲರ್ ಧೋರಣೆ. ಪಟ್ಟಣದ ಪುರಸಭೆ ಮುಖ್ಯಾಧಿಕಾರಿ ಅಶೋಕ್ ಗುಡಿಮನಿ ಅರ್ಹತೆ ಇಲ್ಲದೆ ಮುಖ್ಯಾಧಿಕಾರಿ ಹುದ್ದೆಯಲ್ಲಿ ಪ್ರಭಾವ ಬಳಸಿ ದುರಾಡಳಿತ ನಡೆಸುತ್ತಿದ್ದಾರೆ ಎಂದು ನ್ಯಾಯವಾದಿ ಮಿತೇಶ ಪಟ್ಟಣ ಆರೋಪಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಸುದ್ದಿಗೋಷ್ಠಿ ನಡೆಸಿದ ನ್ಯಾಯವಾದಿ ಮಿತೇಶ್ ಪಟ್ಟಣ ಅವರು ಪುರಸಭೆ ಮುಖ್ಯಾಧಿಕಾರಿ ವಿರುದ್ಧ ಹಲವು ಗಂಭೀರ ಆರೋಪಗಳನ್ನು ಮಾಡಿದರು. ಪ್ರಮುಖವಾಗಿ ಪಟ್ಟಣದ ಪಾಂಗಿ ಆಸ್ಪತ್ರೆಯಿಂದ ಹಲ್ಯಾಳ ರಸ್ತೆಗೆ ಸೇರುವ ರಸ್ತೆಯನ್ನು ಸುಮಾರು 35 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅನಗತ್ಯ ಮರು ಡಾಂಬರೀಕರಣ ಮಾಡಿ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ. ಅಲ್ಲದೆ ಕಚೇರಿ ವ್ಯವಸ್ಥಾಪಕರ ಹುದ್ದೆಯಲ್ಲಿ ಇರಬೇಕಾದ ಅಶೋಕ್ ಗುಡಿಮನಿಯವರು ರಾಜಕೀಯ ಪ್ರಭಾವವನ್ನು ಬಳಸಿ ಅರ್ಹತೆ ಇಲ್ಲದಿದ್ದರೂ ಮುಖ್ಯಾಧಿಕಾರಿ ಹುದ್ದೆಯಲ್ಲಿ ಆಸೀನರಾಗಿದ್ದಾರೆ ಎಂದು ಆರೋಪಿಸಿದರು. ಅವರು ಯಾವುದೇ ಕೆಎಸ್ ಪರೀಕ್ಷೆಯನ್ನು ಪಾಸು ಮಾಡಿಲ್ಲ, ಜನರಿಗೆ ತಪ್ಪು ಮಾಹಿತಿಯನ್ನು ನೀಡುತ್ತಿದ್ದಾರೆ. ಅವರ ವಿರುದ್ಧ ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಪೌರಾಡಳಿತ ಇಲಾಖೆಯ ಮುಖ್ಯಸ್ಥರಿಗೆ ಈಗಾಗಲೇ ದೂರು ಸಲ್ಲಿಸಲಾಗಿದೆ. ಪುರಸಭೆಯ ಚುನಾಯಿತ ಪ್ರತಿನಿಧಿಗಳನ್ನು ಹಾಗೂ ಮೇಲಾಧಿಕಾರಿಗಳ ಕಣ್ಣಿಗೆ ಮಣ್ಣು ಎರಚಿ ಹಗಲು ದರೋಡೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಬೆಳಗಾವಿ ಜಿಲ್ಲಾಧಿಕಾರಿಗಳು ಮತ್ತು ಇಲಾಖೆಯ ಸಂಬಂಧಪಟ್ಟ ಮುಖ್ಯಸ್ಥರು ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು.
ನೀವು ರೆಡಿ ಇದ್ರ ಆತರ.
ಚಾಲೂ ಮಾಡ್ರಿ ವಕೀಲರು.
ಮಾಡಿರಿ.
ಮೊಟ್ಟ ಮೊದಲಿಗೆ ಅಥಣಿಯ ದೇವತೆಯಾದಂಥ ಶ್ರೀ ಸಿದ್ದೇಶ್ವರರನ್ನು ನೆನೆದು, ಬುದ್ಧ ಬಸವ ಅಂಬೇಡ್ಕರನ್ನು ಮನದಲ್ಲಿ ನೆನೆದು, ಎಲ್ಲ ಪತ್ರಕರ್ತರಿಗೂ ನಮಸ್ಕಾರ ಹೇಳುತ್ತಾ, ನಾನು ಮಿತೇಶ್ ಪಟ್ಟಣ ವಕೀಲರು, ಅಥಣಿ. ಇವತ್ತು ಪತ್ರಿಕಾ ಮಾಧ್ಯಮದ ಬಗ್ಗೆ ಮೀಟಿಂಗ್, ಪ್ರೆಸ್ ಮೀಟ್ ಮಾಡೋದಕ್ಕೆ ಕಾರಣ ಏನಂದ್ರೆ, ನಮ್ಮ ಅಥಣಿಯ ಇವು ಜನತೆಗೆ ಮತ್ತು ನಾವು ಅಥಣಿ ಪಟ್ಟಣದ ಹೆಂಗಾಗೈತೆ ಅಂದ್ರೆ, ನಮ್ಮ ಅಥಣಿಯ ಮುಖ್ಯಾಧಿಕಾರಿ ಅಂತ ಅಶೋಕ್ ಗುಡಿಮನಿಯವರು ಹಿಟ್ಲರ್ ಧೋರಣೆಯನ್ನು ಅನುಸರಿಸ್ತಿದ್ದಾರೆ. ಯಾಕಂದ್ರೆ ಅವ್ರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅಥಣಿ ಒಳಗೆ ಎಷ್ಟು ಇಲ್ಲಿಗಲಿ ಕನ್ಸ್ಟ್ರಕ್ಷನ್ ನಡ್ಲತ್ತಿದ್ದವು, ಎಷ್ಟು ಇಲ್ಲಿಗಲಿ ವರ್ಕ್ಗಳು ನಡ್ಲತ್ತಿದ್ದವು, ನಾವು ಎಷ್ಟು ಅರ್ಜಿ ಕೊಟ್ಟರು ಭೀ ಅವ್ರು ಯಾವುದೂ ಥರದ ಅದಕ್ಕೆ ಸ್ಪಂದನೆ ಮಾಡ್ತಾಯಿಲ್ಲ. ಮೊಟ್ಟ ಮೊದಲು ಹೇಳಬೇಕಂದ್ರೆ ಅಶೋಕ್ ಸೀತಾರಾಮ್ ಗುಡಿಮನಿ ಇವರು ಪುರಸಭೆ ಆಗಲ್ಲ, ಅವರು ಅರ್ಹತೆ ಇಲ್ಲ ಅವರಿಗೆ. ಯಾಕಂದ್ರೆ ಅವರು ಕಚೇರಿ ವ್ಯವಸ್ಥಾಪಕ ಅಂಥೇಳಿ ಅವ್ರದ್ದು ಹುದ್ದೆ ಇದೆ. ಕಚೇರಿ ವ್ಯವಸ್ಥಾಪಕ ಅಂದ್ರೆ ಕಚೇರಿ ಮ್ಯಾನೇಜರ್ ಪೋಸ್ಟ್ ಅಂತಾರೆ ಅದಕ್ಕೆಲ್ಲ. ಅವರು ಮುಖ್ಯಾಧಿಕಾರಿ ಆಗಕ್ಕೆ ಯಾವುದೇ ಥರದ ಅನರ್ಹ ಅಲ್ಲ, ಅರ್ಹ ಅಲ್ಲ. ಮತ್ತೊಂದು, ಅವರು ಅದು ಏನು ಡಿಪಾರ್ಟ್ಮೆಂಟ್ದಿಂದ ಏನು KMS ಅಂತೇಳಿ ಒಂದು ಪರೀಕ್ಷೆ ಇರ್ತದೆ, ಆ ಪರೀಕ್ಷೆ ಪಾಸಾದವರಿಗೆ ಮುಖ್ಯಾಧಿಕಾರಿ ಪೋಸ್ಟ್ ಕೊಡ್ಬೇಕಂತೇಳಿ KCR ನಿಯಮಾವಳಿ ಪ್ರಕಾರ ಒಂದು ಕಾಯ್ದೆ ಐತಿ. ಅದನ್ನು ಇವರು KCR ನಿಯಮಾವಳಿ ಪ್ರಕಾರ ಅದು KMS ಪರೀಕ್ಷೆನೂ ಪಾಸಾಗಿಲ್ಲ. ಮತ್ತು ಇನ್ನೊಂದು, ಇವ್ರು ಏನು ಮಾಡತ್ತಾರು ಅಥಣಿ ಜನತೆಗೆ, KM ನಾನು ಇದನ್ನು ಯಾವುದಂದ್ರೆ ಒಂದು ನಿಮಿಷ, ನಾನು KAS pass ಆಗಿದ್ದೀನಿ ಅಂತ ಹೇಳಿ ಎಲ್ಲ ಜನರಿಗೆ ಮಿಸ್ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ನಾ KAS pass ಆಗಿದ್ನಿ, KAS pass ಆಗಿದ್ನಿ, ಇವ್ರು KMS pass ಆಗಿಲ್ಲ, ಇನ್ನು KAS ಏನು ಪಾಸ್ ಆಗ್ತಾರೋ? ಎಲ್ಲ ಜನತೆಗೆ ಫಸ್ಟ್ ತಿಳಿಸ್ಕೋಬೇಕು. ಮತ್ತು ಈಗ ಮೊನ್ನೆ ನೋಡ್ತಾ ಪಕ್ಕಿ ಪಾಂಗಿ ಹಾಸ್ಪಿಟಲ್ದಿಂದ ನಮ್ಮ ಶಿವಯೋಗಿ ವೃತ್ತದವರೆಗೆ ಶಂಕರನಗರದಲ್ಲಿ ಹಾದು ಹೋಗೋ ರಸ್ತೆಗೆ ಅದಕ್ಕೇನು ಪ್ರಾಬ್ಲಮ್ ಆಗಿದ್ದಿಲ್ಲ ಇತ್ತು. ಒಳ್ಳೆಯ ಒಂದು ಸೂಚಿತ ರಸ್ತೆ ಇತ್ತು. ಅದ್ರ ಮೇಲೆ 38 ಲಕ್ಷ ರೂಪಾಯಿದು ಕಾಮಗಾರಿ ಮಾಡಿದ್ದಾರೆ ಅದ್ರೊಳಗೆ.
ಶಂಕರನಗರದಾಗ ಪಾಂಗಿ ಹಾಸ್ಪಿಟಲ್ದಿಂದ ಮರುಳು ಶಂಕರ್ ದೇವರ ವೃತ್ತ ಹಳ್ಯಾಳ ಸರ್ಕಲ್ ರೋಡ್ ತಕ ಅದಕ್ಕೇನು ಕೆಟ್ಟಿದ್ದಿಲ್ಲಾಗಿತ್ತು. ನಾ ಏನು ಹೇಳ್ತೇನೆ ರೀ, ಅತ್ನಿಯೊಳಗೆ ಇನ್ನೂ ಮಾಡುವಂಥ ಕೆಲಸಗಳು ಭಾಳ ಅದಾವೆ. ಅದನ್ನು ಬಿಟ್ಟು ನೀವು ರೋಡ್ ಮೇಲೆ ರೋಡ್ ಯಾಕೆ ಮಾಡ್ತೀರಿ? ಎರಡನೇದು, ಅದೇ ಶಂಕರನಗರದಾಗ ಒಂದು ಕಲ್ಲಿಂದ ಒಂದು ಗಾರ್ಡನ್ಗೆ ಕಂಪೌಂಡ್ ಇತ್ತು, 1.5 ಫುಟಿಂದ ಎಷ್ಟು ಭಾರಿ ಕಟ್ಟಿ ಒಂದು 10 ವರ್ಷ ಆಗಿಲ್ಲ. ಅದನ್ನು ಮೊನ್ನೆ ರಾತ್ರೋರಾತ್ರಿ ಕೆಡವಿದಾರೆ ಅದನ್ನು. ಅದು ರಾತ್ರೋರಾತ್ರಿ ಕೆಡವಿ ಅದಕ್ಕೆ 18 ಲಕ್ಷ ರೂಪಾಯಿದ ಕಾಮಗಾರಿಕೆ ತಗೋತಾರೆ. ಈಗ ಕಲ್ಲಿನ ಬಾಳಿಕೆ ಹೆಚ್ಚು ಬರ್ತೈತೆ, ಇಟಂಗಿದ ಬಾಳಿಕೆ ಹೆಚ್ಚು ಬರ್ತದೋ? ಚಲೋ ಗಾಡಿನ ಕೆಡದು ಇವ್ರು ಇಟಂಗಿ ಗಾಡಿ ಕಟ್ಲತ್ತಾರು. ಇದು ಹಗಲು ಭ್ರಷ್ಟಾಚಾರ ಮಾಡ್ತಾಯಿದ್ದಾರೆ ಈ ಅಧಿಕಾರಿಗಳು, ಪುರಸಭೆ ಸದಸ್ಯರು ಹಾಗೂ ಇನ್ನುಳಿದ ಎಲ್ಲ ರಾಜಕೀಯ ವ್ಯಕ್ತಿಗಳು ಕೂಡಿ ನಮ್ಮ ಮುನ್ಸಿಪಾಲ್ಟಿ ಫಂಡನ್ನು ತಮ್ಮ ಮನಸ್ಸಿಗೆ ಹೆಂಗೆ ಬೇಕಲ್ಲ ಹಂಗೆ ಮಾಡಿ ಭ್ರಷ್ಟಾಚಾರ ಎಸಗಿಲತ್ತಿದ್ದರು. ಇನ್ನೊಂದು ಏನಾಗಿದೆ ಅಂದ್ರೆ, ಪುರಸಭೆ ಮುಖ್ಯಾಧಿಕಾರಿ ಫಸ್ಟ್ ನಾ ಹೇಳೋದು, ಅವ್ರು ಮುಖ್ಯಾಧಿಕಾರಿ ಆಗಕ್ಕೆ ಲೈಕಿಲ್ಲ, ಅವ್ರಿಗೆ ಆ ಪೋಸ್ಟ್ ಕೊಡಬಾರ್ದು. KCR ನಿಯಮಾವಳಿ ಪ್ರಕಾರ ಅವ್ರಿಗೆ ಪೋಸ್ಟ್ ಕೊಡಬಾರ್ದು. ಅವರು ಒಂದು ಶಾಖಾ ವ್ಯವಸ್ಥಾಪಕ ಅಂತ ಇದ್ದಂಥ ಕಚೇರಿ ವ್ಯವಸ್ಥಾಪಕ ಅಂತೇಳಿ ನಮ್ಮ ಮತ್ತಿಗೆ ಮಾಹಿತಿ ದಾಖಲೆಗಳು ಇದಾವೆಲ್ಲ. ನಾ ದಾಖಲೆ ತೆಗ್ದೇನು ತಮಗೆಲ್ಲ ವಾಟ್ಸಪ್ಪು ಬಿಟ್ಟಿದ್ದೀನಿ ಅವತ್ತನ್ನೆಲ್ಲ ದಾಖಲೆಗಳು. ಅವ್ರು ಮುನ್ಸಿಪಾಲ್ಟಿ ಪುರಸಭೆಗೆ ಲೈಕ್ ಇಲ್ಲ. ನಮ್ಮ ಅಥಣಿ ಜನತೆಗೆ ಒಳಗೆ ಏನು ಅವರು ಇಲ್ಲಿ ಮುನ್ಸಿಪಾಲ್ಟಿ ಒಳಗೆ ಕಾರ್ಯನಿರ್ವಹಿಸಬಾರ್ದು. ಅವ್ರು ದಯಮಾಡಿ ಇಲ್ಲಿ ಹೋಗ್ಬೇಕಂತ ನಾವು ಕೇಳ್ಕೊಳ್ತೇವೆ.
ಅರ್ಹ ಇಲ್ಲದ ವ್ಯಕ್ತಿಯನ್ನು ಸರ್ಕಾರ ಹೆಂಗೆ ನೇಮಕ ಮಾಡಿತ್ರಿ?
ಒಂದು ಸೆಕ್ರೆಟ್ರಿ ಅಂತ ಇರ್ತೈತೆ ಅಲ್ಲಿ. ಸೆಕ್ರೆಟ್ರಿ ಹೇಳಿದಾಗ ಹೆಂಗೈತೆ ಅಂದ್ರೆ, ಅಲ್ಲಿ ರಾಜಕೀಯ ವ್ಯಕ್ತಿಗಳ ಪ್ರಭಾವದಿಂದ ಡೆಪ್ಟೇಷನ್ ಅಂತಾರೆ. ಪೇಮೆಂಟ್ ಇದೆ, ಪೇಮೆಂಟ್ ವ್ಯವಸ್ಥಾಪಕ, ಆದ್ರೆ ಕೆಲಸ ಯಾವ್ದು ಕೊಡ್ತಾರಂದ್ರೆ ಚೀಫ್ ಆಫೀಸರ್ ಕೆಲಸ ಕೊಡ್ತಾರೆ. ಅಲ್ಲಿ ತಮ್ಮ ಇನ್ಫ್ಲುಯೆನ್ಸ ಮತ್ತು ತನ್ನ ದುಡ್ಡಿನ ಪ್ರಭಾವ ಬೀರಿ ತನ್ನ ಪೋಸ್ಟಿಂಗ್ ಮಾಡ್ಕೊಂಡು ಬಂದಿದ್ದಾರೆ ಅವರು. ಮತ್ತು ಇನ್ನೂ ಕರ್ನಾಟಕದಾಗ 54 ಮಂದಿ ಮುಖ್ಯಾಧಿಕಾರಿಗಳು KMS pass ಆದವ್ರು ಖಾಲಿ ಅದಾರ. ಯಾಕಂದ್ರೆ ಅವ್ರಿಗೆ ನಮ್ಗೆ ಇನ್ಫ್ಲುಯೆನ್ಸ್ ಇಲ್ಲ, ನಮ್ಗೆ ದುಡ್ಡಿಲ್ಲ, ಮಾಡ್ಕೊಂಡು ಬರೋ ಪೋಸ್ಟಿಂಗ ತಮಗಾದ್ರೆ ಗುರ್ತೈತಿ. ಈಗ ಯಾವುದೇ ಒಂದು ಈಗ ಅಧಿಕಾರಿಗಳು ಇಲ್ಲಿ ಅಥಣಿಗೆ ಬರ್ಬೇಕಾದ್ರೆ ಇಂತಿಷ್ಟು ದುಡ್ಡು ಕೊಡ್ಬೇಕಾದ್ರೆ ಕಂಪಲ್ಸರಿ ಎಲ್ಲರಿಗೂ ಗುರ್ತೈತಿ, ವಿಷಯ ಗುರ್ತೈತಿ, ನಿಮಗೂ ಪತ್ರಕರ್ತರು ಗುರ್ತು, ದುಡ್ಡು ಕೊಡ್ಲತ್ತಾರ ಬರ್ಲತ್ತಾರು. ಆದ್ರೆ ನಾ ಏನು ಹೇಳ್ತೀನಿ, ಒಂದು ಎಲಿಜಿಬಲ್ ಚಲೋ. ಯಾಕಂದ್ರೆ ಅಥಣಿ ಪುರಸಭೆ ಅಂದ್ರೆ ದೊಡ್ಡ ಪುರಸಭೆ, 1835ರಾಗ ಓಪ್ನಿಂಗ್ ಆದ್ದು. ಮತ್ತು ಅಥಣಿ ಪುರಸಭೆ ದೊಡ್ಡ 27 ಮೆಂಬರ್ ಹೋದಂಥ ಅಥಣಿ ದೊಡ್ಡ ಊರ. ಇದಕ್ಕೊಬ್ಬ ಎಲಿಜಿಬಲ್ ಮುಖ್ಯಾಧಿಕಾರಿ ಬರಲಿ, ಒಳ್ಳೆ ಕೆಲಸಗಳು ಮಾಡಲಿ. ಹಿಂದಿದ್ದಂಥ ಎಟ್ಟ ಮುಖ್ಯಾಧಿಕಾರಿಗಳು ಒಂದು ಇಶ್ಯೂ ತೊಗೊಂಡಿಲ್ಲ. ಇವ್ರು ಬಂದಾಗಿಂದ ಬರೀ ಇಶ್ಯೂ ಇಶ್ಯೂ ಇಶ್ಯೂನಾಗಿ ಹೋಗ್ತದವು. ನಮ್ಮ ಅಥಣಿಯಾಗ ಏನು ಕೆಲಸ ಆಗ್ತಿಲ್ಲ. ನಾವು ಏನು ಹೇಳೋದು, ನಮ್ಮ ಅಥಣಿ ಡೆವಲಪ್ ಆಗ್ಬೇಕು ಅನ್ನೋದು ಅಷ್ಟೇ ನಮ್ಮದು ಉದ್ದೇಶ.